ನಗರದ ಹಿರಿಯೂರು ಶಿರಾ ಟೌನ್ ರಸ್ತೆಯ ಸ್ವಾತಿ ಹೋಟೆಲ್ ಬಳಿ ಊಟದ ಕಾರಣಕ್ಕಾಗಿ ಕೆಎಸ್‌ಆರ್‌ಟಿಸಿ ಬಸ್ಸನ್ನ ರಸ್ತೆಗೆ ಅಡ್ಡಲಾಗಿ ಸಂಚಾರ ನಿಯಮಕ್ಕೆ ವಿರುದ್ಧವಾಗಿ ನಿಲ್ಲಿಸಿದ ಘಟನೆ ಇಂದು ಮಧ್ಯಾಹ್ನ ಸುಮಾರು 2 ಗಂಟೆ ಸಮಯದಲ್ಲಿ ನಡೆದಿದೆ. ಇದನ್ನ ಪ್ರಶ್ನಿಸಿದ ಮಾಧ್ಯಮದವರ ವಿರುದ್ಧ ಬಸ್ ಸಿಬ್ಬಂದಿ ಅಸಭ್ಯವಾಗಿ ವರ್ತಿಸಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಹಿರಿಯೂರು ಮತ್ತು ಶಿರಾ ಟೌನ್ ಸಂಪರ್ಕಿಸುವ ಮುಖ್ಯ ರಸ್ತೆಯು ಸದಾ ವಾಹನ ದಟ್ಟಣೆಯಿಂದ ಕೂಡಿರುತ್ತದೆ. ಇಂದು ಈ ಮಾರ್ಗದಲ್ಲಿ ಚಲಿಸುತ್ತಿದ್ದ ಕೆಎಸ್‌ಆರ್‌ಟಿಸಿ ಬಸ್ ಚಾಲಕ ಮತ್ತು ನಿರ್ವಾಹಕರು ಊಟ ಮಾಡುವ ಸಲುವಾಗಿ ಸ್ವಾತಿ ಹೋಟೆಲ್ ಬಳಿ ಬಸ್ಸನ್ನ ರಸ್ತೆಯ ತಪ್ಪು ಬದಿಯಲ್ಲಿ ಅಡ್ಡಾದಿಡ್ಡಿಯಾಗಿ ನಿಲ್ಲಿಸಿದ್ದಾರೆ. ಇದರಿಂದಾಗಿ ರಸ್ತೆಯಲ್ಲಿ ಸಂಚರಿಸುತ್ತಿದ್ದ ಇತರೆ ವಾಹನಗಳಿಗೆ ತೀವ್ರ ಅಡ್ಡಿ ಉಂಟಾಗಿ ಸಾರ್ವಜನಿಕರು ಪರದಾಡುವಂತಾಗಿದೆ. ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆಯನ್ನ ಕಂಡು ಸ್ಥಳೀಯ ಮಾಧ್ಯಮ ಪ್ರತಿನಿಧಿಗಳು ಈ ಬಗ್ಗೆ ಪ್ರಶ್ನಿಸಿದಾಗ ಬಸ್ ಸಿಬ್ಬಂದಿ ಕನಿಷ್ಠ ಸೌಜನ್ಯವಿಲ್ಲದೆ ವರ್ತಿಸಿದ್ದಾರೆ. ನಾವೇನಾದರೂ ಮಾಡಿಕೊಳ್ತೇವೆ, ನೀವು ಇರುವುದೇ ವಿಡಿಯೋ ಮಾಡಲು, ಹೋಗಿ ಮಾಡಿಕೊಳ್ಳಿ ಎಂದು ಉದ್ಧಟತನದ ಮಾತುಗಳನ್ನಾಡಿ ಮಾಧ್ಯಮದವರೊಂದಿಗೆ ಮಾತಿನ ಚಕಮಕಿ ನಡೆಸಿದ್ದಾರೆ. ತಮ್ಮ ತಪ್ಪನ್ನ ಒಪ್ಪಿಕೊಳ್ಳುವ ಬದಲು ಪ್ರಶ್ನಿಸಿದವರ ಮೇಲೆ ಏರಿ ಬಂದಿರುವುದು ಸಿಬ್ಬಂದಿಯ ಬೇಜವಾಬ್ದಾರಿತನಕ್ಕೆ ಸಾಕ್ಷಿಯಾಗಿದೆ. ಹೌದು, ಸಾರ್ವಜನಿಕ ಸಾರಿಗೆ ಸಂಸ್ಥೆಯ ಸಿಬ್ಬಂದಿ ಕೇವಲ ತಮ್ಮ ವೈಯಕ್ತಿಕ ಹಿತಾಸಕ್ತಿಗಾಗಿ ಸಂಚಾರ ನಿಯಮಗಳನ್ನ ಗಾಳಿಗೆ ತೂರಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಹಿಡಿಯಾಗಿದೆ. ಕೂಡಲೇ ಕೆಎಸ್‌ಆರ್‌ಟಿಸಿ ಹಿರಿಯ ಅಧಿಕಾರಿಗಳು ಬಸ್ ಸಂಖ್ಯೆ KA 57 F 5526 ರ ಚಾಲಕ ಮತ್ತು ನಿರ್ವಾಹಕರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕೆಂದು ಸ್ಥಳೀಯರು ಪಟ್ಟು ಹಿಡಿದಿದ್ದಾರೆ.
ಕಂಡಕ್ಟ್ರೆ, ಕಂಡಕ್ಟ್ರೆ, ಗಾಡೀಲಿ ಬೇಡ ಸರಿನಾ ಇದು? ಗಾಡೀಲಿ ಬೇಡ ಸರಿನಾ? ಹೆಂಗ್ರಿ ನೋಡಿ, ಎಲ್ಲಿ ಅರ್ಧ ಗಂಟೆ ಬಂದು ಅಲ್ಲಿ ಮಗು ಆಚೆ ಬರ್ತಾ ಇತ್ತಲ್ಲಿ. ಹಾಂ, ಮಗು ಆಚೆ ಬರ್ತಾ ಇದೆ, ನೀವು ಇಲ್ಲಿ ಗಾಡಿ ಬಿಟ್ಬಿಟ್ಟು ಆಟ ಆಡ್ತೀರಾ ನೀವು? ಹಾಂ, ನಿಮ್ಮ ರೂಲ್ಸ್ ಆಯಿತು ಅಲ್ಲಿ ಗಾಡೀಲಿ ಬೇಡ ರೂಲ್ಸಾ ನಿಮ್ಮದು? ರೂಲ್ಸಾ ಗಾಡಿ ಬಿಡೋದು ಇಲ್ಲಿ ನೀವು? ಹಾಂ, ಅದಕ್ಕೆ ಬಿಟ್ಬಿಡೋದ ಇಲ್ಲಿ? ಆ ರೂಲ್ಸ್ ಇದೆಯಾ ಅದು?
ನೋಡಿದ್ರೆ ತೊಂದ್ರೆ ಇಲ್ಲ, ನಾವೇನ್ ತಪ್ಪೇನು ಮಾಡಿಲ್ಲ.
ಅಲ್ಲ, ರೂಲ್ಸ್ ಇದೆಯಾ?
ನಾವು ತಪ್ಪೇನು ಮಾಡಿಲ್ಲ. ಆಯ್ತು, ಜಾಗ ಇಲ್ಲ ಹಾಕಿದ್ದೀರಿ.
ಅಲ್ಲಣ್ಣ, ಒಪ್ಕೊಂಡೆ.
ಅಲ್ಲಲ್ಲ, ಆಯ್ತು ಆಯ್ತು
ನಿಮ್ಮ ಮಕ್ಕಳಾರೆ ನಮ್ಮ ಮಕ್ಳು ಎಲ್ಲ ಒಂದೇ ಅಲ್ವಾ? ಅಲ್ವಾ ಅಣ್ಣ, ಸರಿ ಅಲ್ವಾ? ನೋಡು, ಅರ್ಧ ಗಂಟೆ ಮಗು ಆಚೆ ಬರ್ತದೆ ಅದು.
ಇವಾಗ ಆಯ್ತು, ಸೈಡಲ್ಲಿ ಹಾಕಿದಿರಿ ಬಿಡಿ, ಇವಾಗ ಆಯ್ತು.
ಲಾಸ್ಟ್ ನಾವು ಹೇಳ್ತಾ ಇದ್ದೀವಿ. ಏನಾಯ್ತು?
ಅಲ್ಲ, ಆಯ್ತಾಯ್ತು, ನೀವು ವಿಡಿಯೋ
ಸೈಡ್ ಹಾಕೋಬೇಕು, ರೋಡ್ ಹಾಕೋಬಿಟ್ರೆ ಏನು ವೇಗ ಬರ್ತದೆ ಅಲ್ಲಿ? ಯಾರು ನೋಡೋದು?
ವಿಡಿಯೋ ಮಾಡಕ್ಕ ಬಿಡಿ.
ಆ ಕಡೆ ಹಾಕು, ಪಾರ್ಕಿಂಗ್ ಇಲ್ಲ ಅಲ್ಲಿ.
ಅಯ್ಯ.